ಹ್ಞೂ
ನೋಡು ನೋಡು ಹೆಂಗೆ ಹೊಡಿತಿದೆ, ಹೇಗಿದೆ, ಇದು ಹೆಂಗಾಗಿತ್ತು ನೋಡಿದೆ.
ನೋಡಿದೆ. ಏನು ಮಾಡಬೇಡಿ ಪ್ಲೀಸ್.
ನಾನೇನು ಮಾಡಲ್ಲ. ಅಯ್ಯೋ ಎರಡಿದಾವೆ ಕಣೆ, ಕೆಳ ಮುಂದ್ಗಡೆ ಒಂದು ಐತೆ ನೋಡು,
ಇನ್ನೊಂದೆಲ್ಲಿ ಎಲ್ಲಿದೆ? ಮುಂದ್ಗಡೆ ಎಲ್ಲಿದೆ ರೀ?
ಎರಡು ಮುಂದೆ ಕಾಣ್ತೀವಲ್ಲಿ.
ಇಲ್ಲ, ನಂಗೆ ಒಂದೇ ಕಾಣಿಸ್ತಿರೋದು. ಇದು ನೋಡಪ್ಪ, ಸಾಯಂಕಾಲ ಬರಲ್ಲ ಅಂತ ಯಾರೋ ಹೇಳಿದ್ರು. ಹ್ಞೂ
ಹ್ಞೂ
ಯಾರ್ಯಾರಿಗೋ ಹೇಳ್ತಿದ್ವಿ, ನಮಗೆ ಕಾಣಿಸ್ತತೆ.
ಹ್ಞೂ
ಬೆಂಕಿ ಕಡ್ಡಿ ಐತಾ
ಐತೆ ಐತೆ,
ಕೇಳಿದೆ. ಏನು ಮಾಡಬೇಡಿ ಈಗ. ಎಲ್ಲೋಯ್ತದು?
ಅಲ್ಲೇ ಕೂತ್ಕೊಂಡೈತೆ.
ಕೂತ್ಕೊಂತಲ್ವಾ?
ಹ್ಞೂ
ಹೋಗೋಣ ಉಲ್ಟಾನು?
ಏಯ್
ಹಂಗಲ್ಲ, ರಿವರ್ಸ್ ಹೋಗೋಣ ಅಂದೆ.
ಬೇಡ ಬೇಡ, ಇವಾಗ ಇನ್ನೊಂದು ಸಣ್ಣ ನಡಿ ಬರ, ಹ್ಞೂ ಸಣ್ಣದೊಂದು ಸಣ್ಣ.
ನೋಡಿಲ್ಲ. ಹಾಂ, ಏಯ್ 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 ಬೇಡ, ಏನೋ ತಿಂತೈತೆ. ಜೋಳದೊಳಗಿಂದ ಬಂದಿರ್ಬೇಕದು.
ಹ್ಞೂ
ನೋಡ್ತಾ ಇತ್ಕಂಡ್ರಿ ನಮ್ಮನ್ನ.
ನೋಡಲಿ ಯಾರು ಎದುರಾಳ ಅದಕ್ಕೆ ಎದುರೇ ಸತ್ವಿ ಅಂತ ಅರ್ಥ.
ನಾನೇನು ಹೆದ್ರುಕೊಂತಿಲ್ಲ. ಅದು ಬಂದರೆ ಏನು ಮಾಡಬೇಕು ಯೋಚನೆ ಮಾಡ್ತಿದ್ದೀನಿ. ಓಡೋಕ್ಕಂತೂ ಆಗೋದಿಲ್ಲ.
ಸಾಧ್ಯನೇ ಇಲ್ಲ. ಹೆಂಗೈತೆ ನೋಡು ಸ್ಮಾರ್ಟಾಗಿ.
ಹ್ಞೂ ಉಲ್ಟಾ ಹೋಗ್ತೈತೆ. ಯಪ್ಪ ದೇವ್ರೆ, ಪರಮಾತ್ಮ ಬರಬೇಡ ಕಣೋ, ಬರಬೇಡ ಕಣೋ, ಸಾಯಿ ಬಡಿಬೇಡ ಕಣೋ ನಮ್ಮನ್ನ.
ಏನು
ಆ ಕಡೆ ತಿರ್ಕೊಂಡು ಹೋಗೋ. ಕನ್ಫರ್ಮ್ ಆಯ್ತಲ್ಲ?
ಹ್ಞೂ ನೋಡಲ್ಲಿ, ನಾನು ನಾಯಿ ಅಂದ್ಕೊಂಡೆ.
ಹಿಂದಕ್ಕೆ ನಡಿ ಬಾ ನಂಗೆ.
ಹಾಂ, ಹಿಂದಕ್ಕೆ ಹೆಂಗೆ ಹೋಗೋಣ?
ಹಿಂದಕ್ಕೆ ನಡಿ.
ಚಪ್ಪಲಿ ಫೋನ್ ಇಲ್ವಾ ನಿಮ್ಮ ಹತ್ರ?
ಇಲ್ಲ, ಅಲ್ಲಿ ಬಂದು ಏನಕ್ಕೆ?
ಎಂಥ ಕೆಲಸ, ಮಾದಣ್ಣಂಗೆ ಫೋನ್ ಮಾಡ್ಬೋದಿತ್ತು. ಅದು ನಾವು ಹೋಗ್ಲಿ ಅಂತ ಕಾಯ್ತಾ ಇತ್ಕಂಡ್ರಿ.
ಹ್ಞೂ ನೋಡಿ,
ನಾನು ಚಪ್ಪಲಿ ಇಲ್ಲೇ ಬಿಟ್ಟು ಬರ್ತೀನಿ, ನಾನು ಆಮೇಲೆ ಹೋಗ್ತೀನಿ ಆಯಿತಾ?
ಅದೊಂದು ಗುರಿ ಇಟ್ಕೊಂಡು ನೋಡ್ಬೇಕಂತ ಕೂತ್ಕೊಂತಾರೆ, ನೆಲ ಕೂತ್ಕೊಂತ ನೆಲ ಕೂತ್ಕೊಂತ.
ಕೂತ್ಕೊಂತಾರೆ ಆರಾಮಾಗಿ ಕೂತ್ಕೊಂತ. ನಾನು ಹೋಗ್ಬಿಟ್ಟು ಚಪ್ಪಲಿ ತಕ್ಕೊಂಡು ಬರ್ತೀನಿ.
ಹೋಗಿ ಹೋಗು, ಆಮೇಲೆ ಕಣ್ಣಿಟ್ಟದಷ್ಟೇ.
ಕಾಣಿಸ್ದಂಗೆ ಕೂತ್ಕೊಂಡೈತೆ.
ಕಾಣ್ತಿಲ್ವ ಅಲ್ಲಿ?
ಅಲ್ಲ, ಅದು ಅನ್ಕೊಂಡೈತೆ. ಹ್ಞೂ.